ಕರಿನ ಕೆಲವು ದಿನರ್ದ್ ಬೊಕ್ಕ ಕರಾವಳಿಡ್ ಭಾರೀ ಬರ್ಸ ಬರೊಂದುಂಡು. ಧಾರಾಕಾರವಾದ್ ಬರೊಂದಿಪ್ಪುನಂಚಿನ ಗಾಳೆಬೊಲ್ಲ ಬರ್ಸಗ್ ಸಮುದ್ರ ಪ್ರಕ್ಷುಬ್ಧ ಆತುಂಡು. ಈ ಹಿನ್ನೆಲೆಡ್ ಜಿಲ್ಲೆದ ಮಲ್ಪೆ ಬೊಕ್ಕ ಕಾಪು ಬೀಚ್ಡ್ ಕೆಲವೊಂಜಿ ಸುರಕ್ಷತಾ ಕ್ರಮನ್ ಗೆತೊಂದೆರ್. ಮಲ್ಪೆ ಬೊಕ್ಕ ಕಾಪು ಬೀಚ್ಡ್ ಒವ್ವೇ ರೀತಿದ ಅಪಾಯ ಆವಂದಿಲೆಕ ಸುಮಾರು ಒಂಜಿ ಕಿಲೋಮೀಟರ್ ಉದ್ದಗ್ ಏಳು ಅಡಿ ಎತ್ತರಡ್ ಬಲೆನ್ ಪಾರ್ದ್ ತಡೆಬೇಲಿನ್ ನಿರ್ಮಾಣ ಮಂತುದೆರ್. ಸಮುದ್ರ ಪ್ರಕ್ಷುಬ್ಧ ಆದಿಪ್ಪುನಗ ಪ್ರವಾಸಿಗೆರ್ ಆ ಬಲೆನ್ ದಾಂಟುದು ಪೋವಂದಿಲೆಕ ಕಟ್ಟುನಿಟ್ಟಿನ ಕ್ರಮನ್ ಗೆತೊಂದೆರ್. ಅಂಚೆನೆ ಪ್ರವಾಸಿಗೆರ್ನ ಸುರಕ್ಷತೆದ ದೃಷ್ಟಿಡ್ ಮಲ್ಪೆ ಬೀಚ್ದ ಕೆಲವು ಕೋಡಿಡ್ ಎಚ್ಚರಿಕೆದ ಧ್ವಜನ್ಲ ಪಾಡ್ದೆರ್. ಅಪಾಯ ಪ್ರವೇಶವಿಲ್ಲ ಪನ್ಪುನಂಚಿನ ಎಚ್ಚರಿಕೆದ ಚಿಹ್ನೆದೊಟ್ಟಿಗೆ ಬೀಚ್ದ ಸುತ್ತಮುತ್ತಲ್ಲ ನಲ್ಪ ಕೆಂಪು ಧ್ವಜನ್ ಪಾಡ್ದೆರ್. ಅತ್ತಂದೆ ಸಾರ್ವಜನಿಕರಿಗ್ ಎಚ್ಚರಿಕೆ ಕೊರ್ಪುನಂಚಿನ ಫಲಕಲ್ನ ಅಳವಡಿಕೆ ಮಲ್ಪದೆರ್. ಮಲ್ಪೆ ಬೀಚ್ಡ್ ತರಬೇತಿ ಪಡೆಯಿನಂಚಿನ ಜೀವರಕ್ಷಕೆರ್ ಪ್ರವಾಸಿಗೆರ್ನ ಸುರಕ್ಷತೆಗಾದ್ ರಾತ್ರೆ ಪಗೆಲು ಬೇಲೆ ಮಲ್ತೊಂದುಲ್ಲೆರ್.
ಅವು ಪದ್ರಾಡ್ ಪದ್ಮೂಜಿ ನಮ್ಮ ಇರೆಗ್ಲ ಬೊಂಬಾಯಿಲ ಪಾಡ್ದಿತ್ತೆ. ಅವು ಮುಪ್ಪತ್ತೆರಡು ಸಾವಿರದ ಏಳ್ನೂರು ರೂಪಾಯಿ. ಏಳ್ನೂರು.